Hey fam, welcome back. ಇವತ್ತು ಏನು ಮಾಡ್ತಾಯಿದ್ದೀವಿ ನಾವು? hydrafacial ಮಾಡಬೇಕಂತೆ ನನ್ನ ಹಸ್ಬೆಂಡ್ಗೆ. ಮಲ್ಕೊಂಡು ಹಿಂಗೆ ಈ ಥರದಲ್ಲಿ ಮಲ್ಕೊಂಡಿದ್ದಾರೆ. ತುಂಬ ದಿನದಿಂದ ಕೇಳ್ತಾಯಿದ್ರು ಮಾಡು ಮಾಡು ಅಂತ. ಸೊ ಇವತ್ತು ಫ್ರೀ ಇದ್ದೀವಿ, ಹಾಗಾಗಿ hydrafacial ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಹೇಗಿರುತ್ತೆ result ಅಂತ. ನಾನಿವಾಗ hydrafacial ಮಾಡ್ತಾ ಕೊರಿಯನ್ ಗ್ಲಾಸ್ ಸ್ಕಿನ್ದು Korean glow skin brightening facial ಅಂತ. ಸೊ ಈ ಫೇಶಿಯಲ್ನ ಯೂಸ್ ಮಾಡಿಕೊಂಡು hydrafacial ಮಾಡ್ತಾಯಿದ್ದೀನಿ. ಸೊ result ಹೇಗಿರುತ್ತೆ ನೋಡೋಣ ಬನ್ನಿ. ಸೊ ನಾವಿವಾಗ ಮಿಷಿನ್ ಆನ್ ಮಾಡಿದ್ದೀವಿ. ಆನ್ ಮಾಡಿದಾಗ ಫಸ್ಟು ವೆಲಾಸಿಟಿ ಪ್ರೊಫೆಷ್ನಲ್ ಕೊರಿಯಾ ಅಂತ ಬರುತ್ತೆ. ಸೊ ಇಲ್ಲಿ ಒಂದು ಪ್ರೆಸ್ ಮಾಡಿದಾಗ ಇದು ಸೆಟ್ಟಿಂಗ್ ಏನಿರುತ್ತೆ ಇದೆಲ್ಲ ಓಪನ್ ಆಗುತ್ತೆ. ಇದು ಬಂದು ಟೈಮರು. ಸೊ ಈ ಟೈಮರಲ್ಲಿ ನಾವು ಯಾವ ಟೈಮಿಂಗ್ಸ್ ಬೇಕಿದ್ರೂ ಸೆಟ್ ಮಾಡ್ಕೋಬೋದು. ಅದೇ ಮೂವ್ ಆಗ್ತಾ ಇರುತ್ತೆ ನಾವು ಮಷಿನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ. ಆ್ಯಕ್ಚುಲ್ ಟೈಮಿಂಗ್ ಬಂದು 60 ಮಿನಿಟ್ಸ್ ಇರುತ್ತೆ ಇದ್ರದ್ದು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಸೊ ಇದೆಲ್ಲ ಬಂದು ಮಷಿನ್ ಟೂಲ್ಸು. ನಾವು ಇದನ್ನು ಯೂಸ್ ಮಾಡಿಕೊಂಡು ಫೇಶಿಯಲ್ನ ಮಾಡೋದು. ಹಾಗೆ ಇದು ಬಂದು ಮಾಸ್ಕ್, ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟು. ಆ್ಯಂಡ್ ಇದು ಬಂದು ಬ್ಯಾಕ್ ಸೈಡ್ ಇರುತ್ತೆ. ಇದು ವಾಟರ್ ಎಷ್ಟು ವಾಟರ್ ಇರುತ್ತೆ. ಆ್ಯಂಡ್ ಇದು ವೇಸ್ಟ್ ಲಿಕ್ವಿಡ್ ಇರುತ್ತೆ. ಇದರಲ್ಲಿ ಆಟೋಮೆಟಿಕ್ಕಾಗಿ ವಾಟರ್ ತೊಗೊಳುತ್ತೆ. ಆ್ಯಂಡ್ ನಾವೇನು ಯೂಸ್ ಮಾಡಿ ಬಿಟ್ಟಿರ್ತೀವಲ್ಲ, ಸೊ ವೇಸ್ಟ್ ವಾಟರೆಲ್ಲ ಇದರಲ್ಲಿ ಕಲೆಕ್ಟ್ ಆಗಿರುತ್ತೆ. ಆಮೇಲೆ ನಾವು ಫೈನಲ್ ಆದಮೇಲೆ ಈ ವಾಟರ್ನ ರಿಮೂವ್ ಮಾಡಬೇಕಾಗತ್ತೆ. ಈಗ ಫಸ್ಟ್ ಸ್ಟೆಪ್ ಬಂದು ನಾವು ಕ್ಲೆನ್ಸ್ ಮಾಡ್ತೀವಿ ಫೇಸ್ನ. ವಾಟರ್ ಕ್ಲೆನ್ಸ್, ಪ್ಲೇನ್ ವಾಟರಲ್ಲಿ ಕ್ಲೆನ್ಸ್ ಮಾಡಬೇಕು. ಯಾಕೆ ಕ್ಲೆನ್ಸ್ ಮಾಡಬೇಕಂತ ಅಂದರೆ, ಕ್ಲೈಂಟ್ ಆಗಿ ಬರೋರು ಯಾವಾಗಲೂ ಹೊರಗಡೆಯಿಂದ ಓಡಾಡ್ಕೊಂಡು ಬಂದಿರ್ತಾರಲ್ವ, ಸೊ ಒಂದು ಸ್ವಲ್ಪ ಡಸ್ಟ್ ಇದ್ದರೂ ಕೂಡ ಅದು ಕ್ಲೀನ್ ಆಗಬೇಕಲ್ಲ. ಸೊ ಹಾಗಾಗಿ ವಾಟರ್ ಕ್ಲೆನ್ಸ್ನ ಕ್ಲೀನಾಗಿ ಮಾಡಬೇಕು ಫಸ್ಟ್ ಸ್ಟೆಪ್ಪು. ಸೊ ಇವಾಗ ನಾವು ನೆಕ್ಸ್ಟ್ ಆಗ್ತಾ ಇರೋದು ಡಿ ಟ್ಯಾನ್ ಕ್ಲೆನ್ಸಿಂಗ್ ಅಂತ ಹೇಳ್ಬಿಟ್ಟು ಇದನ್ನ ಪ್ಯಾಕ್ ಥರ ಯೂಸ್ ಮಾಡ್ತೀನಿ. ಒಂದು 2 ಮಿನಿಟ್ಸ್ ಮಸಾಜ್ ಮಾಡಿಬಿಟ್ಟು ಹಾಗೆ ಇದನ್ನು ಪ್ಯಾಕ್ ಹಾಕ್ಬಿಟ್ಟು ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಬಿಡ್ತೀನಿ. ಬಿಟ್ಟ ಮೇಲೆ ಮತ್ತೆ ವಾಶ್ ಮಾಡಬೇಕಾಗುತ್ತೆ ಅದನ್ನು. ಸೊ ನಾರ್ಮಲ್ ಹ್ಯಾಂಡ್ ಮಸಾಜ್ ಹೇಗೆ ಮಾಡ್ತೀವಿ ನಾವು ಅದೇ ಥರನೇ ಇದನ್ನು ಮಾಡೋದಿರುತ್ತೆ ಪ್ರೊಸೀಜರು. ಬರೀ ಗಡ್ಡಕ್ಕೆ ಹೋಗ್ತಾಯಿದೆ. ಸೊ ಇವಾಗ ಇದನ್ನು ಒಂದು 2 ಮಿನಿಟ್ಸ್ ಹಿಂಗೆ ಬಿಟ್ಟು ಆಮೇಲೆ ವಾಶ್ ಮಾಡೋಣ. ಈಗ 2 ಮಿನಿಟ್ಸ್ ಆಗಿದೆ. ನಾನು 2 ಮಿನಿಟ್ಸ್ ಮಸಾಜ್ ಮಾಡಿದೆ, ಪ್ಲಸ್ 2 ಮಿನಿಟ್ಸ್ ಇದನ್ನು ಅವ್ರ ಫೇಸ್ ಮೇಲೆ ಹಾಗೆ ಬಿಟ್ಟಿದ್ದೆ. ಇವಾಗ ಇದನ್ನು ವಾಶ್ ಮಾಡಬೇಕು.
ನಿಮ್ಮ ಫೇಸ್ಗಿಂತ ಜಾಸ್ತಿ ಇದಕ್ಕೆ ಹೋಗ್ತೈತೆ ಕ್ರೀಮು. ಹಾಂ,
ಹ್ಞೂ.
ಫೇಸ್ಗಿಂತ ಜಾಸ್ತಿ ನಿಮ್ಮ ಗಡ್ಡಕ್ಕೆ ಸಾಕಾಗ್ತಾ ಇಲ್ಲ.
ಹ್ಞೂ.
ಸೊ ನೆಕ್ಸ್ಟ್ ನಾವು ಯೂಸ್ ಮಾಡೋದು ಬಂದು ಹೀಲಿಂಗ್ ಮಾಸ್ಕ್ ವಿತ್ ಹನಿ ಅಂತ ಹೇಳ್ಬಿಟ್ಟು, ಇದರ ನೇಮೇ ಹೀಲಿಂಗ್ ಮಾಸ್ಕ್ ವಿತ್ ಹನಿ ಅಂದ್ಬಿಟ್ಟು. ಇದನ್ನು ನಾವು ಸ್ವಲ್ಪ ಅಂದರೆ ಸೇಮ್ ಆ್ಯಸ್ it is ಇವಾಗ ಹೇಗೆ ಮಾಡಿದ್ವಿ ಅದೇ ಥರನೇ ಸ್ವಲ್ಪ ಇದನ್ನು ಮಸಾಜ್ ಮಾಡಬೇಕಾಗತ್ತೆ. ಬಟ್ ಇದನ್ನು ನಾವು ಕ್ವಾಂಟಿಟಿ ಯಾವಾಗಲೂ ಅಷ್ಟೇ ನಾರ್ಮಲ್ ಫೇಶಿಯಲ್ಗಿಂತ ಈ ಫೇಶಿಯಲ್ನ ಕ್ವಾಂಟಿಟಿ ಕಮ್ಮಿ ತೊಗೋಬೇಕಾಗುತ್ತೆ. ತುಂಬ ಅಂದರೆ ತುಂಬಾ ಕಮ್ಮಿ ತೊಗೋಬೇಕಾಗುತ್ತೆ ಇದನ್ನು. ಸೊ ಇದನ್ನು ನಾನು ಮಸಾಜ್ ಮಾಡಿದ್ದಾಗಿದೆ. ಇವಾಗ ಇದನ್ನು 2 ಮಿನಿಟ್ಸ್ ನಾನು ಹೀಗೆ ಬಿಟ್ಬಿಡ್ತೀನಿ. ಇದು ಬಿಟ್ಮೇಲೆ ನಾನು ಮತ್ತೆ ವಾಶ್ ಮಾಡಲ್ಲ, ಇದ್ರ ಮೇಲೆ ಜೆಲ್ ಮಸಾಜ್ನ ಯೂಸ್ ಮಾಡ್ತೀನಿ ನಾನು. ಸೊ ಇವಾಗ ಮಸಾಜ್ ಆಗಿದೆಲ್ಲ, ಸೊ ಬಿಟ್ಬಿಡೋಣ. ಸೊ ನೀವು ನೋಡ್ತಾ ಇರ್ಬೋದು ನಾನಿಲ್ಲಿ ಕ್ರೀಮ್ ಏನು ಹಾಕಿದ್ದೀನಿ. ಸೊ ಕ್ರೀಮೇ ಕಾಣ್ತಾ ಇಲ್ಲ ಅವ್ರ ಫೇಸ್ ಮೇಲೆ, ಫುಲ್ ಎಲ್ಲ ಏನೋ ಇದಾಗ್ಬಿಟ್ಟಿದೆ, ಅವ್ರ ಫೇಸ್ ಅಬ್ಸರ್ವ್ ಮಾಡಿದೆ. ನಾವು ನಾರ್ಮಲ್ ಫೇಶಿಯಲ್ ಕಿಟ್ ಮಾಡಬೇಕಾದ್ರೆ ಯೂಸ್ ಮಾಡ್ತೀವಲ್ಲ, ಸೊ ಆ ಫೇಶಿಯಲ್ ಕಿಟ್ಟಲ್ಲಿ ಫುಲ್ ಕ್ರೀಮ್ಸ್ ಎಲ್ಲ ಮೇಲೆ ಮೇಲೇ ಇರುತ್ತೆ. ಬಟ್ ಈ ಒಂದು ಏನು ಫೇಶಿಯಲ್ ಕಿಟ್ ಇದೆ ಕೊರಿಯನ್ದು, ಸೊ ಇದರಲ್ಲಿ ಆ ಥರದಲ್ಲಿ ಬರೋದಿಲ್ಲ, ಫುಲ್ ಸ್ಕಿನ್ ಎಲ್ಲ ಒಳಗಡೆ ಅಬ್ಸರ್ವ್ ಆಗಿರುತ್ತೆ ಇದು. ಸೊ ಈಗ 2 ಮಿನಿಟ್ಸ್ ಆಗಿದೆ. ಇವಾಗ ನಾನು ಜೆಲ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ಫೇಸ್ ಜೆಲ್ ಅಂದ್ಬಿಟ್ಟು. ಸೊ ನಾನು ಯೂಸ್ ಮಾಡ್ತಾ ಇರೋ ಇಷ್ಟೇ ಕ್ವಾಂಟಿಟಿ ನಾನು ತೊಗೊಂಡಿರೋದು. ನಾನು ವಾಶ್ ಮಾಡಿಲ್ಲ, ಅದ್ರ ಮೇಲೆ ಹಾಗೆ ಅಪ್ಲೈ ಮಾಡ್ತೀನಿ ಇವಾಗ. ಇದನ್ನು ಕೂಡ ನಾವು ಸೇಮ್ ಹೇಗೆ ಇಷ್ಟೊತ್ತು ಮಸಾಜ್ ಮಾಡಿದ್ವಿ ಅಲ್ಲ ಅದೇ ಥರನೇ ಮಸಾಜ್ ಮಾಡಬೇಕು. ನೋಡಿ, ನನ್ನ ಕೈಯಲ್ಲೂ ಏನು ಕ್ರೀಮ್ ಉಳ್ಕೊಂಡಿಲ್ಲ, ಅವ್ರ ಫೇಸ್ ಮೇಲೂ ಏನು ಸ್ವಲ್ಪನೂ ಕ್ರೀಮ್ ಉಳ್ಕೊಂಡು, ನಾನು ಕ್ರೀಮ್ ಹಾಕಿದ್ದೀನಿ ಅನ್ನೋ ಫೀಲೇ ಕೊಡ್ತಾ ಇಲ್ಲ ಅವ್ರ ಫೇಸಿಗೆ. ಸೊ ಸ್ಕಿನ್ ಎಲ್ಲನೂ ಕ್ಲೀನಾಗಿ ಅಬ್ಸರ್ವ್ ಮಾಡುತ್ತೆ. ಬಟ್ ಆ ಫೇಶಿಯಲ್ ಕಿಟ್ಟಲ್ಲಿ ಅಬ್ಸರ್ವ್ ಮಾಡಲ್ಲ, ಆಲ್ಮೋಸ್ಟ್ ಆಲ್ ಕ್ರೀಮ್ಸ್ ಎಲ್ಲನೂ ನಾವೇನು ಟಿಶ್ಯೂ ಎಲ್ಲ ಕ್ಲೀನ್ ಮಾಡ್ತೇವಲ್ವ, ಆ ಟಿಶ್ಯೂನಲ್ಲೇ ಅಬ್ಸರ್ವ್ ಹೋಗುತ್ತೆ. ಇದರಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂತ ಅಂದರೆ ಫುಲ್ ನಾವೇನು ಯೂಸ್ ಮಾಡ್ತಾ ಇದ್ದೀವಿ ಕ್ರೀಮ್ ಅದೆಲ್ಲ ಫುಲ್ ಸ್ಕಿನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ನೆಕ್ಸ್ಟ್ ನಾನು ಯೂಸ್ ಮಾಡೋದು ಬಂದು ಡೀಪ್ ಕ್ಲೆನ್ಸರ್ ಅಂದ್ಬಿಟ್ಟು. ಇದು ಫೋರ್ತ್ ಸ್ಟೆಪ್ಪಲ್ಲಿ ಆಗಿದ್ದು, ಈಗ ಇದು ಫೋರ್ತ್ ಸ್ಟೆಪ್ ಬರುತ್ತೆ ಡೀಪ್ ಕ್ಲೆನ್ಸರ್ ಅಂತ. ಇದು ಒಂದು ಲಿಕ್ವಿಡ್ ಅಷ್ಟೇ. ಜಸ್ಟ್ ಇದನ್ನು ಅಷ್ಟೇ ಸೇಮ್ ಇವಾಗ ಏನು ಮಸಾಜ್ ಮಾಡಿದ್ವಿ ಅದೇ ಥರನೇ ಒಂದು 2 to 3 drops ಹಾಕ್ಕೊಂಡು ಮಸಾಜ್ ಮಾಡೋದಿರುತ್ತೆ ಈ ಪ್ರೊಸೀಜರು. ಇದು ಆಯಿಲ್ ಟೈಪಲ್ಲಿರುತ್ತೆ, ಅಂದರೆ ಲಿಕ್ವಿಡ್ ಅಂದಾಗ ನೀರು ಥರನೂ ಇರೋದಿಲ್ಲ, ಫುಲ್ ಒಂಥರ ಆಯಿಲಿ ಟೈಪಲ್ಲಿರುತ್ತೆ, ಸ್ಟಿಕ್ಕಿ ಸ್ಟಿಕ್ಕಿಯಾಗಿ.
ಸ್ಮೆಲ್ ಹೇಗಿದೆ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಯ್ತಾ? ಸೊ ಇದಾದಮೇಲೆ ನಾನು ಇವಾಗ ವಾಶ್ ಮಾಡಲ್ಲ, ಇದ್ರ ಮೇಲೆ ಮತ್ತೆ ನಾನು ಮಸಾಜ್ದು ಜೆಲ್ ಯೂಸ್ ಮಾಡಿ ಮತ್ತೆ ಮಸಾಜ್ ಮಾಡ್ತೀನಿ. ಮತ್ತೆ ಇದನ್ನು 2 ಮಿನಿಟ್ಸ್ ಬಿಟ್ಟು ವಾಶ್ ಮಾಡೋಣ. ಸೊ 2 ಮಿನಿಟ್ಸ್ ಆಗಿದೆ, ಇದನ್ನು ವಾಶ್ ಮಾಡೋಣ. ನಿದ್ದೆ ಬರ್ತಿದ್ಯಾ? ಎದ್ದಿದ್ದೀರಾ, ಮಲ್ಕೊಟ್ಟಿದ್ದೀರಾ?
ಹ್ಞೂ, ಇದೆ.
ಅವ್ರಿಗೆ ಹಾಸಿಗೆ ಸಿಕ್ಕಿದ್ರೆ ಸಾಕು ಗೊರ್ರ ಅಂತ ಇರ್ತಾರೆ. ಅದರಲ್ಲಿ ಇವಾಗ ಮಸಾಜ್ ಬೇರೆ ಸಿಗ್ತೈತೆ, ಕೇಳಂಗೆ ಇಲ್ಲ. ನಿದ್ದೆ ಬರ್ತಾ ಇದೆಯಾ?
ಹ್ಞೂ.
ಸೊ ಇಷ್ಟೊತ್ತು ನಾವೇನು ಮಾಡಿದ್ವಿ, ಕ್ರೀಮ್ಸ್ನ ಯೂಸ್ ಮಾಡ್ಕೊಂಡ್ವಿ. ಬಟ್ ಇವಾಗ ನಾವು ಮಷಿನ್ನ ಸೆಟ್ ಮಾಡ್ಕೋಬೇಕು. ಮಷಿನ್ನ ಸೆಟ್ ಮಾಡಿಕೊಂಡು ಇಲ್ಲಿ ಏನು 3 ಇದಿರುತ್ತಲ್ಲ, ಸೊ ನಿಮಗೆ ಕಾಣ್ತದೆ ಅನಿಸುತ್ತೆ, ಇಲ್ಲೇನು 3 ABC ಇದೆಲ್ಲ. ಸೊ ನಾವಿಲ್ಲಿ ಯಾವ ಸ್ಕಿನ್ಗೆ ಮಾಡ್ತಾಯಿದ್ದೀವಿ ಅದನ್ನು ನೋಡಿಕೊಂಡು ಇದನ್ನು ಸೆಟ್ಟಿಂಗ್ ಮಾಡ್ಕೋಬೇಕು. ಇಲ್ಲಿ ಇದನ್ನ ನಾವು ಫಸ್ಟು ಡೈರೆಕ್ಟಾಗಿ ಫೇಸಿಗೆ ಯೂಸ್ ಮಾಡೋದಕ್ಕೂ ಮುಂಚೆ ನಮ್ಮ ಸ್ಕಿನ್ ಮೇಲೆ ಟೆಸ್ಟ್ ಮಾಡಬೇಕು, ಇದರಲ್ಲಿ ಆ ಲಿಕ್ವಿಡ್ ಬರ್ತಾ ಇದೆಯಾ ಇಲ್ಲ ಅಂದ್ಬಿಟ್ಟು. ನೋಡಿ, ಇವಾಗ ಲಿಕ್ವಿಡ್ ಬರ್ತಾ ಇದೆ, ಇಲ್ಲಿ ಫಿಲ್ ಆಗಬೇಕು ಲಿಕ್ವಿಡ್. ಸೊ ಆವಾಗ ಇದು ಪಕ್ಕ ರೆಡಿ ಆಗಿದೆ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಅದಕ್ಕಿನ್ನೂ ಟೈಮ್ ತೊಗೊಳುತ್ತೆ ಅದು ಲಿಕ್ವಿಡ್ ಇದಕ್ಕೆ ಏನು ಸ್ಟೋರ್ ಆಗೋದಕ್ಕೆ. ಸೊ ಫಸ್ಟು ನಮ್ಮ ಕೈ ಮೇಲೆ ಕೂಡ ಟ್ರೈ ಮಾಡಬೇಕು, ಆಮೇಲೆ ನಾವು ಸ್ಕಿನ್ನಿಗೆ ಯೂಸ್ ಮಾಡಬೇಕು. ಇದರಲ್ಲಿ black heads and white heads ಕೂಡ ರಿಮೂವ್ ಆಗುತ್ತೆ. ಸೊ ಈ ಲಿಕ್ವಿಡ್ ಏನಪ್ಪ, ಎಲ್ಲಪ್ಪ ಬರ್ತಿರೋದು ಲಿಕ್ವಿಡ್ ಅಂತ ಅಂದರೆ ABC ಅಂತ ಐತಲ್ಲ, ಸೊ ಅದರಲ್ಲಿ ನಾವು ಒಂದು ಸೆಲೆಕ್ಟ್ ಮಾಡ್ಕೊಳ್ತೀವಿ ಯಾವ ಸ್ಕಿನ್ಗೆ ಏನು ಬೇಕಂತ ಹೇಳಿ. ಸೊ ಅದರಿಂದಾಗಿ ಇದು ಲಿಕ್ವಿಡ್ ಆಚೆ ಬರ್ತಿದೆ ಇವ್ರ ಸ್ಕಿನ್ ಮೇಲೆ. ಸೊ ಇದನ್ನು ಸ್ಟಾಪ್ ಮಾಡೋಣ ಇವಾಗ. ಇಲ್ಲಿ ಒಂದು ಬಟನ್ ಇರುತ್ತೆ, ಇಲ್ಲಿ ಬೇಕಾದರೂ ನಾವು ಇದನ್ನು ಆಫ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಕೂಡ ಇರುತ್ತೆ ಮಷೀನಲ್ಲಿ, ಅಲ್ಲೂ ಆಫ್ ಮಾಡ್ಬೋದು. ಆ್ಯಂಡ್ ನಾವು ಇದನ್ನು ಯೂಸ್ ಮಾಡಿದ್ಮೇಲೆ ಕ್ಲೀನಾಗಿ ಆವಾಗಲೇ ವಾಶ್ ಮಾಡಿಬಿಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಇಲ್ಲಿ ಇದ್ರ ಸುತ್ತ ಏನು ಬ್ಲ್ಯಾಕಾಗಿ ಕಾಣಿಸ್ತಿದಲ್ಲ, ಸೊ ಇದೆಲ್ಲ ಬಂದು ಅದು ಗಲೀಜಿರುತ್ತೆ. ಆ್ಯಂಡ್ ಇದ್ರದ್ದು ಏನು ವಾಟರ್ ಇದ್ರ ಜೊತೆಲಿ ಬೇರೆ ಹೋಗಿರುತ್ತಲ್ಲ ಗಲೀಜು, ಅದೆಲ್ಲ ಬ್ಯಾಕ್ ಸೈಡ್ ಕಲೆಕ್ಟ್ ಆಗಿರುತ್ತೆ. ಸೊ ಒಂದು ನೈಫ್ ಥರ ಇರುತ್ತೆ ಇದು. ಸೊ ಇದನ್ನು ಹೇಗೆ ಯೂಸ್ ಮಾಡೋದಂತಂದರೆ, ಆಲ್ಮೋಸ್ಟ್ ಇದ್ರ ಮೇಲೆ ನಾವು ಇವಾಗ ಒಂದು ಡ್ರಾಪ್ ವಾಟರ್ ಹಾಕ್ತೀವಿ ಅಂತ ಅಂದರೆ ಅದು ವೈಬ್ರೇಟ್ ಆಗ್ತಲ್ಲ. ಸೊ ವೈಬ್ರೇಟ್ ಆದಾಗ ಇದರಲ್ಲಿ ಏನೂ ಇರೋದಿಲ್ಲ. ಮೀನ್ಸ್ ಇವಾಗ ನೀರು ಹಾಕಿದಾಗ ಇದು ಹೀಟ್ ಕೂಡ ಆಗುತ್ತೆ, ಸ್ವಲ್ಪ ವೈಬ್ರೇಟ್ ಆಗುತ್ತಲ್ಲ, ಸೊ ವಾಟರ್ ಎಲ್ಲ ಇದಾಗುತ್ತೆ. ಒಂದ್ಸಲಿ ನೋಡಿ, ನಿಮಗೂ ತೋರ್ಸೋಣ. ಇದ್ರದ್ದು ಸೆಟ್ಟಿಂಗ್ಸ್ ಇರುತ್ತೆ ಮಷೀನಲ್ಲಿ. ಆ್ಯಕ್ಚುಲಿ ನಾವು 3 ಆರ್ 4 ಅಷ್ಟೇ ಇಟ್ಕೋಬೇಕು. ಯಾಕಂದರೆ ತುಂಬ ಸೆನ್ಸಿಟಿವ್ ಇರೋ ಸ್ಕಿನ್ಗೆ ನಾವು ಇದನ್ನು ಯೂಸ್ ಮಾಡಿದಾಗ ಸ್ಕಿನ್ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು 3 ಆರ್ 4 ಅಷ್ಟೆಲ್ಲ ಇಟ್ಕೋಬೇಕು ಇದನ್ನು. ಸೊ ನೋಡಿ, ವಾಟರ್ ಹೇಗೆ ವೈಬ್ ಆಗ್ತಿದೆ ಅಂದ್ಬಿಟ್ಟು ನೀವೇ. ಏನು ಫೀಲ್ ಆಗ್ತಿದೆ? ಹ್ಞೂ, ಹಲೋ?
ಹ್ಞೂ.
ಏನು ಫೀಲ್ ಆಗ್ತಿದೆ?
ಏನೂ ಆಯ್ತಲ್ಲ.
ಇದೇನು ಅನಿಸ್ತಾ ಇಲ್ವಾ? ಅಯ್ಯೋ, ಅದು ವೈಬ್ ಆಗ್ತಾ ಇಲ್ವಾ?
ಹ್ಞೂ.
ಟ್ಯೂಬ್ ಲೈಟ್ ಅನ್ನು ಬೇವು. ಇದರಲ್ಲೂ ಕೂಡ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಮತ್ತು ಡೆಡ್ ಸೆಲ್ಸ್ ಏನಿರುತ್ತೆ ಅದೆಲ್ಲ ರಿಮೂವ್ ಆಗುತ್ತೆ. ನೆಕ್ಸ್ಟ್ ಇವಾಗ ಅದನ್ನು ವಾಶ್ ಮಾಡಿದಾದಮೇಲೆ ನೆಕ್ಸ್ಟ್ ನಾವೀಗ ವಿಟಮಿನ್ ಸಿನ face full, face and neck ಎರಡಕ್ಕೂ ಕೂಡ ಕವರ್ ಮಾಡ್ತೀವಿ. ಇದು ಬಂದು ಸ್ಪ್ರೇ ಸ್ಪ್ರೇ ಅಂತ ಕರಿತೀವಿ ಇದನ್ನು. ಇದು ಹೇಗಪ್ಪ ಅಂತ ಅಂದರೆ, ಈ ಲಿಕ್ವಿಡ್ ಇದು ಟಚ್ ಆಯಿತು ಈ ನಿಬ್ಗೆ ಅಂತ ಅಂದರೆ ಸ್ಪ್ರೇ ಅಷ್ಟೇ ಬರುತ್ತೆ, ಇಲ್ಲ ಅಂದರೆ ಸ್ಪ್ರೇ ಬರಲ್ಲ, ಜಸ್ಟ್ ಏರ್ ಮಾತ್ರನೇ ಹೋಗುತ್ತೆ ನೋಡಿ ಕ್ಲೀನಾಗಿ. ಬಟ್ ನಾವಿವಾಗ ಒನ್ಸ್ ಇದನ್ನು ಹಿಂಗೆ ತೊಗೊಂಡ್ವಿ ಅಂತ ಅಂದರೆ ಸ್ಟಾರ್ಟ್ ಆಗುತ್ತೆ ಸ್ಪ್ರೇ ಬರೋದಕ್ಕೆ. ಬರ್ತಾ ಇಲ್ಲ ಫೇಸ್ ಮೇಲೆ.
ಹ್ಞೂ.
ಇದು ವಿಟಮಿನ್ ಸಿ ಸಿರಮ್ಮು. ಇದನ್ನ ನಾವು ಸರ್ಕ್ಯುಲರ್ ಮೋಷನಲ್ಲಿ ಯಾವಾಗಲೂ ರೊಟೇಟ್ ಮಾಡಬೇಕಾಗತ್ತೆ.
ಸೊ ಇದನ್ನು ನಾವು ಒಂದು 5 ಮಿನಿಟ್ಸ್ ಹೋಲ್ಡ್ ಮಾಡಬೇಕಾಗುತ್ತೆ ಫೇಸ್ ಮೇಲೆ. ಸೊ ಇವಾಗ ನಾನು ಇದನ್ನು ವಾಶ್ ಮಾಡ್ತೀನಿ. ವಾಶ್ ಮಾಡಿಬಿಟ್ಟು ಮಸಾಜ್ ಕ್ರೀಮ್ನ ಯೂಸ್ ಮಾಡೋಣ. ಮಸಾಜ್ ಕ್ರೀಮ್ನ ಯೂಸ್ ಮಾಡಿಬಿಟ್ಟು ಹೇಗೆ ನಾವು ಮಷೀನಲ್ಲಿ ಯೂಸ್ ಮಾಡ್ತೀವಿ ಅಂದ್ಬಿಟ್ಟು ನೋಡಿ. ಮಸಾಜ್ ಕ್ರೀಮ್ ಅಪ್ಲೈ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ಆಮೇಲೆ ಏನು ಮಾಡ್ತಾಯಿಲ್ಲ ಮಷೀನ್ ಏನು ಟೂಲ್ ಯೂಸ್ ಮಾಡಬೇಕಾಗತ್ತೆ. ಫೇಶಿಯಲ್ಲೇ ಫಸ್ಟ್ ಟೈಮ್ ಮಾಡಿಸ್ಕೋತೀರ ನೀವು?
ಹ್ಞೂ.
ಹಾಂ.
ಹ್ಞೂ.
ಅದಕ್ಕೆ ನಿಮ್ಗೆ ಆ ಥರ ಫೀಲ್ ಆಗ್ತದೆ. ಸೊ ಇದು ಅಲ್ಟ್ರಾಸೌಂಡ್ ಅಂತ ಹೀಗಿರುತ್ತೆ ಇದು. ಇದ್ರ ಮೇಲೆ ವಾಟರ್ ಹಾಕ್ತೇನೆ. ನೋಡಿ ಹೇಗೆ ಸ್ಪ್ರೆಡ್ ಆಗ್ತಿದೆ, ವಾಟರ್ ಇಲ್ಲ ಇದರಲ್ಲಿ. ಸೊ ಇದು ಬಂದು ಸ್ವಲ್ಪ ಹೀಟ್ ಆಗುತ್ತೆ ಸ್ಕಿನ್ಗೆ. ಈಗೇನು ನಾವು ಮಸಾಜ್ದು ಕ್ರೀಮ್ ಅಪ್ಲೈ ಮಾಡ್ತೀವಿ, ಸೊ ಇದ್ರ ಮೇಲೆ ನಾವು ಇದನ್ನು ಆ್ಯಂಟಿ ಕ್ಲಾಕ್ ವೈಸಲ್ಲಿ ನಾವು ಇದನ್ನು ಏನೋ ಮೂವ್ ಮಾಡಬೇಕಾಗುತ್ತೆ. ಸೊ ನೋಡಿ ಯಾವ ಥರ ಅಂದ್ಬಿಟ್ಟು ಹೇಗೆ ಅನಿಸ್ತಾ ಇದೆ, ಏನು ಅನ್ನಿಸ್ತಾ ಇದೆ?
ಚೆನ್ನಾಗಿದೆ.
ಚೆನ್ನಾಯ್ತಾ? ಏನು ಕೇಳಿದ್ರು ಚೆನ್ನಾಗೈತೆ ಅಂತವ್ರೆ, ಏನು ಗೊತ್ತಾಗ್ತಾ ಇಲ್ಲ ನನಗೆ. ಏನು ಫೀಲ್ ಆಗ್ತಿದೆ? ಏನು ಹೀಟ್ ಆಗ್ತಾ ಇಲ್ವಾ?
ಬೆಚ್ಚಗೆ.
ಅದೇ ಕೇಳಿ. ಸೊ ಇದಾದಮೇಲೆ ಮತ್ತೆ ನಾವು ಕೈಯಲ್ಲಿ ಕೂಡ ಒಂದು 5 ಮಿನಿಟ್ಸ್ ಮಸಾಜ್ ಮಾಡಬೇಕಾಗುತ್ತೆ. ಸೊ ಮಸಾಜ್ ಮಾಡೋಣ. ಇದನ್ನು ಒಂದು 2 to 3 minutes ಹೀಗೆ ಬಿಡೋಣ. ಸೊ ನೆಕ್ಸ್ಟ್ ನಾವು ಕೈಯಲ್ಲಿ ಕೂಡ ಮಸಾಜ್ ಮಾಡೋಣ. ಎಕ್ಸ್ಟ್ರಾ ವಾಯ್ಸ್ ಬರ್ತಾ ಇದೆ, ಯಾವುದಂದರೆ ಗೊರಕೆ ವಾಯ್ಸ್ ಬರ್ತಾ ಇದೆ, ಸೊ ಕೇಳಿ. ಸೊ ಇದು ಮಸಾಜ್ ಕೂಡ ಆಗಿದೆ. ಇವಾಗ ನಾವಿದನ್ನ ವಾಶ್ ಮಾಡಿಬಿಡೋಣ. ಸೊ ಇವಾಗ ನಾನು ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾ ಇದ್ದೀನಿ. ಅಲೋವೆರಾ ಜೆಲ್ನ ಫುಲ್ ಫೇಸಿಗೆ ಕವರ್ ಮಾಡ್ತೀನಿ ನಾನು. ಸೊ ನಾವು ಇವಾಗ ಅಲೋವೆರಾ ಜೆಲ್ನ ಫೇಸಿಗೆ ಅಪ್ಲೈ ಮಾಡಿದ್ದೀವಿ. ಇವಾಗ ನಾವು RF ಅಂತ ಒಂದು ಟೂಲ್ನ ತೊಗೊಳ್ತೀನಿ. ಸೊ RFನ ತೊಗೊಂಡು ಸೊ ಇದು ಬಂದು ನಿಮಗೆ ಇದು ಕೂಡ ಒಂದು ಸ್ವಲ್ಪ ಹೀಟ್ ಆಗುತ್ತೆ. ಸೊ ಇದು ಹೀಟ್ ಆಗುತ್ತಲ್ಲ, ಸೊ ಇದನ್ನು ಕೂಡ ನಾವು ಆ್ಯಂಟಿ ಕ್ಲಾಕ್ ವೈಸಲ್ಲಿ ಮಸಾಜ್ ಮಾಡಬೇಕಾಗುತ್ತೆ ಸರ್ಕ್ಯುಲರ್ ಮೋಷನಲ್ಲಿ. ಸೊ ಮಸಾಜ್ ಮಾಡಬೇಕಾದ್ರೆ ಲಿಫ್ಟ್ ಮಾಡಬೇಕು. ನಮ್ಮ ಸ್ಕಿನ್ ಏನಿರುತ್ತೆ, ಲಿಫ್ಟಿಂಗ್ ಆ್ಯಂಡ್ ಟೈಟಿಂಗ್ ಅಂತ ಹೇಳ್ತೀವಿ. ಸೊ ಇದನ್ನು ನಾವು ಕೆಳಗಡೆ ಏನಿದೆ ಅಲ್ವಾ, ಏನು ಸ್ಕಿನ್, ಸೊ ಇಲ್ಲಿಂದ ಎತ್ಕೊಂಡ್ರೆ ಈ ಕಾರ್ನರಿಗೆ ತೊಗೊಬಂದು ನಾವು ಇದನ್ನು ಲಿಫ್ಟ್ ಮಾಡಬೇಕು. ಸೊ ಲಿಫ್ಟಿಂಗ್ ಆ್ಯಂಡ್ ಟೈಟಿಂಗ್, ಇಲ್ಲಿಂದ ಲಿಫ್ಟ್ ಮಾಡಬೇಕು, ಇಲ್ಲಿ ಟೈಟ್ ಮಾಡಿ ಹೋಲ್ಡ್ ಮಾಡಿ ಬಿಡಬೇಕಾಗತ್ತೆ. ಸೊ ಅವರು ಇದೆಲ್ಲ ಆದಮೇಲೆ ನಾವು ಏನು ಇಷ್ಟೊತ್ತು ನಾವು ಟೂಲ್ಸ್ ಯೂಸ್ ಮಾಡಿಕೊಂಡು ಸ್ಕಿನ್ಗೆ ಹೀಟ್ ಮಾಡಿದ್ದೀವಲ್ಲ, ಸೊ ಇವಾಗ ಕೂಲ್ ಮಾಡೋಣ. ಯಾಕೆ ಕೂಲ್ ಮಾಡಬೇಕಂತ ಅಂದರೆ ಅವರು ಹೇಳಿದ್ರು ಆವಾಗಲೇ ನನಗೆ ಊದ್ಕೊಂಡಿರೋ ಥರ ಫೀಲ್ ಆಗ್ತೈತೆ ಅಂತ ಹೇಳಿದ್ರು ಅವರು. ಯಾಕೆ ಆ ಥರ ಅನ್ನಿಸ್ತು ಅಂತ ಅಂದರೆ ಡೆಡ್ ಸ್ಕಿನ್ಸ್, ಡೆಡ್ ಸೆಲ್ಸು ಮತ್ತು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಏನಿತ್ತಲ್ಲ, ಸೊ ಅದನ್ನೆಲ್ಲ ರಿಮೂವ್ ಮಾಡಬೇಕಂತ ಅಂದಾಗ ಅವ್ರ ಸ್ಕಿನ್ನನ್ನು ಟೈಟಾಗಿ ಎಳ್ಕೊಳ್ಳುತ್ತೆ ಟೂಲ್ಸ್ ಬಂದು. ಸೊ ಹಾಗಾಗಿ ಅವ್ರಿಗೆ ಆ ಥರ ಫೀಲ್ ಆಗಿದೆ. ಸೊ ಇವಾಗ ನಾವು ಇಷ್ಟೊತ್ತು ಅದಕ್ಕೆ ಬಿಸಿ ಎಲ್ಲ ಕೊಟ್ಟಿದ್ವಿ ಅಲ್ಲ, ಸೊ ಸ್ವಲ್ಪ ಹೀಟ್ ಆಗಿತ್ತು ಅವ್ರಿಗೆ ನಾವು ಯೂಸ್ ಮಾಡ್ತಾ ಇದ್ದೆ ಟೂಲ್ಸ್ ಎಲ್ಲ. ಸೊ ಇವಾಗ ನಾವು RF ಅಂತ ಯೂಸ್ ಮಾಡಿಕೊಂಡು ಕೋಲ್ಡ್ ಇರುತ್ತೆ ಅದು, ಸೊ ಅದನ್ನು ಯೂಸ್ ಮಾಡ್ಕೊಂಡು ಸ್ವಲ್ಪ ಕೂಲ್ ಮಾಡೋಣ ಅವ್ರ ಸ್ಕಿನ್ನ. ಸೊ ನಾನಿವಾಗ ಇದು ಕೋಲ್ಡ್ ಹ್ಯಾಮರ್ ಅಂತಾರೆ ಇದನ್ನು, ಸೊ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ವೈಬ್ ಆಗ್ತಿದೆಯಾ? ಜಸ್ಟ್ ಕೋಲ್ಡ್ ಆಗ್ತಿದೆಯಾ?
ಕೋಲ್ಡ್ ಆಗ್ತಾಯಿದೆ.
ಸೊ ಇದಿಷ್ಟು ಪ್ರೊಸೀಜರ್ ಆದಮೇಲೆ ನೆಕ್ಸ್ಟ್ ನಾವು ಇವಾಗ ಪ್ಯಾಕ್ ಹಾಕ್ತೀವಿ. ಸೊ ಈ ಪ್ಯಾಕ್ ಬಂದು ಹೈಡ್ರೇಟಿಂಗ್ ಪ್ಯಾಕ್ ಅಂತ ಹೇಳಿ ಇದು ಲಾಸ್ಟ್ ಸ್ಟೆಪ್ ಬರುತ್ತೆ. ಸೊ ಇದು ಯಾವ ಥರ ಸ್ಮೆಲ್ ಇದೆ ಅಂದರೆ ಕಾಫಿ ಪೌಡರ್ ಸ್ಮೆಲ್ ಇದೆ. ಇದಕ್ಕೆ ಹನಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇವರಿಗೆ ಪ್ಯಾಕ್ ಹಾಕೋದಿರುತ್ತೆ.
ಹ್ಞೂ ಆಯಿತು, ಏನು ಮಕ್ಕಳಿಗೆ ಸುರಿತಾ ಇದೆಯಾ?
ಸ್ಮೆಲ್ ತಗೊಳ್ಳಿ.
ಆಯಿತು, ತಗೊಂಡೆ ತಗೊಂಡೆ.
ತಗೊಂಡ್ರಾ? ಚೆನ್ನಾಯ್ತಾ?
ಹಾಂ.
ಸೊ ಒಂದು ಬೌಲ್ ಯೂಸ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಹಾಕೊಂಡು ನಾವು
ಇದೆಲ್ಲ ಹೋಗಲ್ವ ಈ ಡಾಟು?
ಆ ಡಾಟ್ ಹೋಗಲ್ಲ ಅದು. ಸೊ ಇಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ, ಯಾಕಂದ್ರೆ ಫುಲ್ ಫೇಸಿಗೆ ಹಾಕಬೇಕಲ್ಲ, ಸೊ ಹಾಗಾಗಿ ಇದಕ್ಕೆ ಹನಿ ಮಿಕ್ಸ್ ಮಾಡ್ಕೊಳ್ತೀನಿ.
ನಾನು ಒಂದು 10 ಮಿನಿಟ್ಸ್ ಬಿಡ್ತೀನಿ. ಇದನ್ನ 10 ಮಿನಿಟ್ಸ್ ಬಿಟ್ಮೇಲೆ ಇದ್ರ ಮೇಲೇ ಮಾಸ್ಕ್ ಇಡ್ತೀನಿ ನಾನು. ಯಾವತ್ತೂ ಅಷ್ಟೇ ಫೇಸ್ ಮಾಸ್ಕ್ನ ನಾವು ಏನು hydrafacial mask ಏನು ಬರುತ್ತೆ, ಸೊ ಆ ಮಾಸ್ಕ್ನ ನಾವು ಡೈರೆಕ್ಟ್ ಸ್ಕಿನ್ ಮೇಲೆ ಹಾಕಬಾರ್ದು. ಯಾವುದಾದ್ರೂ ಪ್ಯಾಕ್ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕಬೇಕು. ಇನ್ ಕೇಸ್ ಯಾವುದೋ ಪ್ಯಾಕ್ ಹಾಕಲ್ಲ ನಾನು, ಹಾಗೆ ಇಡಬೇಕು ಅಂತ ಅಂದರೆ ಒಂದು ಟಿಶ್ಯೂ ಯೂಸ್ ಮಾಡಿಕೊಂಡು ಅದನ್ನು ಫುಲ್ ಕವರ್ ಮಾಡಬೇಕು ಟಿಶ್ಯೂನಲ್ಲಿ. ಫೇಸ್ ಟಿಶ್ಯೂ ಅಂದರೆ ಮಾಸ್ಕ್ ಬರುತ್ತಲ್ಲ ಫೇಸ್ದು, ಸೊ ಕಣ್ಣು ಮತ್ತು ನೋಸ್ ಓಪನ್ ಇರುತ್ತೆ, ಟಿಶ್ಯೂ ಬರುತ್ತಲ್ಲ, ಅದನ್ನು ಇಟ್ಬಿಟ್ಟು ಫೇಸ್ ಮೇಲೆ ಆಮೇಲೆ ನಾವು ಮಾಸ್ಕ್ನ ಯೂಸ್ ಮಾಡಬೇಕಾಗುತ್ತೆ. ಇಡೋಣ. ಇದನ್ನ ಫಸ್ಟು ಆನ್ ಮಾಡ್ಕೊಳ್ಳೋಣ. ಮಷೀನಲ್ಲಿ ಇರುತ್ತೆ ಇದು ಆನ್ ಮಾಡ್ಕೊಳ್ಳೋದು ಸೆಟ್ಟಿಂಗು. ಸೊ ಇದನ್ನು ಆನ್ ಮಾಡಿದಾಗ ಕಲರ್ ನಮಗೆ ಯಾವ ಥರ ಬೇಕೋ ಆ ಥರನೂ ನಾವು ಸೆಟ್ ಮಾಡ್ಬೋದು. ಇದರಲ್ಲಿ RL ಅಂತ ಇರುತ್ತೆ. RL ಅಂತ ತೊಗೊಂಡಾಗ ಜಸ್ಟ್ ಏನು ರೆಡ್ ಕಲರ್ ಮಾತ್ರ ಬರುತ್ತೆ. GL ಅಂತ ಇದೆ, ಗ್ರೀನ್ ಕಲರ್ ಮಾತ್ರ ಬರುತ್ತೆ. BL ಅಂತ ಇದೆ, ಬ್ಲೂ ಕಲರ್ ಮಾತ್ರ ಬರುತ್ತೆ. ಇಲ್ಲ ನಮಗೆ ಫ್ಲ್ಯಾಶ್ ಆಗಬೇಕು ಎಲ್ಲ ಕಲರು ಮಿಕ್ಸ್ ಆಗಿ ಅಂತ ಹೇಳಿದಾಗ ಅಲ್ಲಿ ಫ್ಲ್ಯಾಶ್ ಅಂತ ಕೊಟ್ಟಿರ್ತಾರೆ, ಫ್ಲ್ಯಾಶ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲ ಜಸ್ಟ್ ಯಾವ್ದಾದ್ರು ಒಂದು ಕಲರ್ನ ಸೆಟ್ ಮಾಡಿಕೊಂಡು ಕಲರ್ ಅಂತ ಸೆಟ್ಟಿಂಗ್ನ ಪ್ರೆಸ್ ಮಾಡಿದಾಗ ಯಾವ್ದಾದ್ರು ಒಂದು ಕಲರ್ ಮಾತ್ರ ಬರುತ್ತೆ. ಸೊ ಈ ಕಲರ್ಸ್ ಏನು ಬರ್ತಿದೆ ಇದರಿಂದ ಕೂಡ ಒಂದೊಂದು ಏನೋ ಟಾಪಿಕ್ಸ್ ಇರುತ್ತೆ. ಸೊ ಬ್ಲೂ ಕಲರ್ಗೆ ಏನೋ ಸ್ಕಿನ್ ರೇಡಿಯೇಷನ್ ಇರುತ್ತಲ್ಲ, ಸೊ ಅದು ಒಳಗಡೆಗೆ ಹೋದಾಗ ಒಳಗಡೆ ಸ್ಕಿನ್ ಬೂಸ್ಟಿಂಗ್ ಆಗುತ್ತೆ, ಈ ಥರದಲ್ಲಿ ಇರುತ್ತೆ ಇದು. ಸೊ ನಾನು ಇವಾಗ ಇದು ಫ್ಲ್ಯಾಶ್ ಕೊಟ್ಟಿದ್ದೀನಿ, ಎಲ್ಲ ಕಲರ್ಸು ಬರುತ್ತೆ. ಈಗ ನಾನು ಇದ್ರ ಮೇಲೆ ಇಡ್ತೀನಿ. ಜಸ್ಟ್ ಯಾವುದೇ ಕಾರಣಕ್ಕೂ ಫೇಸ್ ಮಾತ್ರ ವಾಶ್ ಮಾಡಿಬಿಟ್ಟು ಪ್ಲೇನ್ ಸ್ಕಿನ್ ಮೇಲೆ ಯಾವುದೇ ಕಾರಣಕ್ಕೂ ಇಡಬೇಡಿ. ಇದಕ್ಕೆ ಸೈಡಲ್ಲಿ ನಿಮಗೆ ಇದು ಕೊಟ್ಟಿರ್ತಾನೆ ಬೆಲ್ಟ್. ಸೊ ಬೆಲ್ಟ್ ಕೂಡ ನೀವು ಬ್ಯಾಕ್ ಸೈಡಿಂದ ಹಾಕೋಬೋದು. ಹಿಂಗೆ ಟರ್ನ್ ಮಾಡಿ ಫೇಸ್. ಸೊ ನೋಡಿ, ಗುಮ್ಮ ಈ ಥರ ಕಾಣ್ತಾ ಇದೆ ಗುಮ್ಮ. ಇವಾಗ ಏನಾದ್ರು ಫೀಲ್ ಆಗ್ತಾ ಇದೆಯಾ? ಬಿಸಿ ಏನಾದ್ರು ಆಗ್ತಿದೆಯಾ? ಏನೂ ಆಗ್ತಾ ಇಲ್ವಾ? ಹೇಗನ್ನಿಸ್ತು hydrafacial?
Hydrafacial ಚೆನ್ನಾಗಿತ್ತು, ಒಳ್ಳೆ ಫೀಲಿಂಗ್ ಇತ್ತು, ಹಂಗೆ ಒಳ್ಳೆ ನಿದ್ದೆನೂ ಬಂತು, ಚೆನ್ನಾಗಿ.
ಅವ್ರಿಗೆಲ್ರಿಗೂ ಗೊತ್ತು ನೀವು ನಿದ್ದೆ ಮಾಡಿದ್ದೀರಾ ಅಂತ, ಏನು ಹೇಳಂಗಿಲ್ಲ.
ಹೆಂಗೆ?
ಗೊರಕೆ ಸೌಂಡೆಲ್ಲ ಬಂದಿದೆ ಅಲ್ಲಿ.
ಹೌದಾ?
ಆ ರೇಂಜಿಗೆ ಗೊರಕೆ ಹೊಡಿತಾರೆ. ನಿಮ್ಗೆಲ್ರಿಗೂ ಗೊತ್ತಿದ್ದಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ನೋಡಿ, hydrafacial ಮಾಡಿಸ್ಕೊಂಡಿರೋರು ಹೇಗೆ ಕಾಣ್ತಿದ್ದಾರೆ.
ಒಂದು ರೇಂಜ್ಗೆ ಪರವಾಗಿಲ್ಲ.